ಆದರೂ ಕೂಡ ಸಾಹಸ ಪ್ರದರ್ಶನ ಮಾಡಬೇಕು ಅಂತೇಳಿ ಹುಮ್ಮಸ್ಸಿನಿಂದ ಬಂದಿದ್ದಾರಲ್ಲ, ಇವರಿಗೆ ಎಷ್ಟು ಅತ್ಯಂತ ಅದ್ಭುತವಾದ
ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಸೋಲೂರು ಹೊರಭಾಗದಲ್ಲಿರುವ ಶ್ರೀ ರಾಜಶೇಖರಯ್ಯ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ವಾರ್ಷಿಕ ಕಾರ್ಯಕ್ರಮವನ್ನು ವಾರ್ಷಿಕೋತ್ಸವ ಸಂಭ್ರಮ ೨೦೨೫ರ ಶೀರ್ಷಿಕೆ ಅಡಿಯಲ್ಲಿ ಅದ್ದೂರಿ ಕಾರ್ಯಕ್ರಮವನ್ನು ಇತ್ತೀಚೆಗೆ ಆಯೋಜಿಸಿದರು. ಇನ್ನು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಶಾಲೆಯ ಪ್ರಿ ಕೆಜಿಯಿಂದ ಹಿಡಿದು ಆಯುರ್ವೇದದ ಶಿಕ್ಷಣದವರೆಗಿನ ಎಲ್ಲ ವಿವಿಧ ಸ್ತರದ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಮುಖ್ಯವಾಗಿ ಕರಾಟೆ ಹಾಗೂ ವಿವಿಧ ನೃತ್ಯಗಳು ಮತ್ತು ಭಾರತದ ವಿವಿಧ ಸಂಸ್ಕೃತಿಗಳನ್ನು ತೋರ್ಪಡಿಸುವಂತಹ ವಿವಿಧ ಆಯಾಮಗಳ ಒಂದು ಅದ್ಭುತವಾದಂತಹ ಚಟುವಟಿಕೆಗಳನ್ನು ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ರೂಪದಲ್ಲಿ ರಾಜಶೇಖರಯ್ಯ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ವೇಳೆಯಲ್ಲಿ ಸಂಸ್ಥೆಯ ಮುಖ್ಯಸ್ಥರಾದಂತಹ ಡಾಕ್ಟರ್ ಹಲವರು ಭಾಗವಹಿಸಿದ್ದರು.
ಡಿಗ್ರಿ ಕೋರ್ಸಸ್ನ ತರಬೇಕು ಅಂತ ಇದೆ. ಅದೇ ಥರ ರಾಜಶೇಖರಯ್ಯ ಯೂನಿವರ್ಸಿಟಿ ಮಾಡೋ ಉದ್ದೇಶ ನಮ್ಮಲ್ಲಿ ಇರೋದ್ರಿಂದ ಅದಕ್ಕೋಸ್ಕರ.
ಡಾಕ್ಟರ್ ಚೇತನ್ ಕುಮಾರ್ ಮಾತನಾಡಿ, ನಮ್ಮ ಸಂಸ್ಥೆಯು ಗ್ರಾಮೀಣ ಪ್ರದೇಶದಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ನೀಡುವುದರ ಜೊತೆಗೆ ಪ್ರಾಥಮಿಕ ಹಂತದಿಂದ ಹಿಡಿದು ವೈದ್ಯಕೀಯ ಶಿಕ್ಷಣದವರೆಗೂ ಒಂದೇ ಸೂರಿನಡಿಯಲ್ಲಿ ಕಲಿಕೆಯಾಗಬೇಕು ಎಂಬುದರ ಇಚ್ಛೆಯಿಂದ ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದೇವೆ. ನಮ್ಮ ತಂದೆಯವರಾದಂತಹ ರಾಜಶೇಖರಯ್ಯ ಅವರ ಮಾರ್ಗದರ್ಶನದ ಜೊತೆಗೆ ಎಲ್ಲರ ಸಹಕಾರದೊಂದಿಗೆ ಈ ಒಂದು ಸಂಸ್ಥೆ ಉತ್ತಮವಾಗಿ ನಡೆಯುತ್ತಿದೆ. ಮುಂದಿನ ದಿನಗಳಲ್ಲಿ ಗುಣಾತ್ಮಕ ಶಿಕ್ಷಣವನ್ನು ಈಗಾಗಲೇ ನೀಡುತ್ತಿದ್ದು, ಒಂದೇ ಸೂರಿನಡಿ ಪದವಿ ಪೂರ್ವ ಶಿಕ್ಷಣ ಹಾಗೂ ಪಿಯುಸಿ ಶಿಕ್ಷಣ ಹಾಗೂ ಇನ್ನಿತರ ಎಲ್ಲ ಆಯಾಮಗಳ ಶಿಕ್ಷಣವೂ ಕೂಡ ನೀಡುತ್ತಿದ್ದೇವೆ ಎಂದು ಸಂಸ್ಥೆಯ ಮುಖ್ಯಸ್ಥರಾದಂತಹ ಡಾಕ್ಟರ್ ಚೇತನ್ ಕುಮಾರ್ ಹೇಳಿದ್ದು ಹೀಗೆ.
ಮೊಗ ವೀಕ್ಷಕರಿಗೆ ನಮಸ್ಕಾರ ಬಯಸ್ತಾ ಇದ್ದೇನೆ. ಮೊದಲನೇದಾಗಿ ಇವತ್ತು ಸಂಭ್ರಮ 2025ನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ಶಾಲೆ ಹಾಗೂ ಕಾಲೇಜಿನ ಎಲ್ಲ ವಾರ್ಷಿಕೋತ್ಸವವನ್ನು ಒಟ್ಟುಗೂಡಿಸಿ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಏನಂದರೆ ಶಾಲೆಯಲ್ಲಿ ಸಂಸ್ಕೃತಿ, ಅದರ ತಕ್ಕನಾಗೆ ಸಂಸ್ಥೆಯ ಎಲ್ಲ ಕಾರ್ಯನಿರ್ವಾಹಕ ಶಕ್ತಿಗಳನ್ನ ಎಲ್ಲ ರೂಪಣೆ ಮಾಡ್ತಾ, ಆಮೇಲೆ ಮಕ್ಕಳಲ್ಲಿರೋ ಹಿಡನ್ ಟ್ಯಾಲೆಂಟ್ಸ್ ಅಂತ ಏನು ಹೇಳ್ತೀವಿ, ಅದನ್ನು ಈಚೆ ತೆಗಿಯೋಕ್ಕೋಸ್ಕರ ಈ ಶಾಲಾ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಇದನ್ನು ನೋಡ್ತಾ ಇದ್ದೀರಾ ನೀವು, ಮಹಾ ಸಂಭ್ರಮವಾಗಿ ಕಾಣ್ತಾ ಇದೆ. ಅದರಲ್ಲಿ ಎಲ್ಲ ರೀತಿಯಾಗೂ ಪೇರೆಂಟ್ಸ್ಗೂ ಆಗಲಿ ಮಕ್ಳಿಗಾಗಲಿ ಯಾವುದೇ ರೀತಿ ಕುಂದುಕೊರತೆ ಬರಲಿಲ್ಲಂಗೆ ಈ ಹಳ್ಳಿಗಾಡಿನ ಪ್ರದೇಶ ಅಥವಾ ಗ್ರಾಮಾಂತರ ಪ್ರದೇಶದಲ್ಲಿ ನಾವು ಒಳ್ಳೆ ಶಿಕ್ಷಣ ನೀಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಅಕಾಡೆಮಿಕ್ಸ್ ಅಲ್ಲದೆ ಸಹ ಚಟುವಟಿಕೆಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ನಿಮ್ಮ ಪ್ರೋತ್ಸಾಹ ಸಹಕಾರ ಸದಾ ಇರಲಿ ಅಂತ ಕೇಳ್ಕೊಂತ ನನ್ನ ಎರಡು ಮಾತು.
ಸರ್.
ಸರ್, ಇವಾಗ LKGಯಿಂದ ಸ್ಟಾರ್ಟ್ ಆದರೆ ಅವರು ಒಂದು ಡಾಕ್ಟರ್ ಆಗೋವರೆಗೂ ಎರಡು ಕೋರ್ಸ್ಗಳನ್ನ ತಂದಿದ್ದೀವಿ ಆಲ್ರೆಡಿ, ಆಯುರ್ವೇದ ಹಾಗೂ ನ್ಯಾಚುರೋಪತಿನ. ಮುಂದಿನ ದಿನಗಳಲ್ಲಿ ಒಂದು ಇಂಜಿನಿಯರಿಂಗ್ ಶಿಕ್ಷಣ ಹಾಗೂ ಮತ್ತೆ ಡಿಗ್ರಿ ಕೋರ್ಸಸ್ನ ತರಬೇಕು ಅಂತ ಇದೆ. ಅದೇ ಥರ ರಾಜಶೇಖರಯ್ಯ ಯೂನಿವರ್ಸಿಟಿ ಮಾಡೋ ಉದ್ದೇಶ ನಮ್ಮಲ್ಲಿ ಇರೋದ್ರಿಂದ ಅದಕ್ಕೋಸ್ಕರ ಪರಿಶ್ರಮ ಬೀಳ್ತಾ ಇದ್ದೀವಿ. ಅದಕ್ಕೆ ಎಲ್ಲ ಪೇರೆಂಟ್ಸ್ ಹಾಗೂ ಮಕ್ಕಳ ಸಹಕಾರ ತುಂಬ ಅಗತ್ಯವಾಗಿದೆ ನಮಗೋಸ್ಕರ.
ಸರ್, ಕೊನೆಯದಾಗಿ
ಇವತ್ತಿನ ದಿನ ನೀವು ನೋಡ್ತಾ ಇರ್ಬೋದು, ನೀವು ಗ್ರಾಮಾಂತರ ಪ್ರದೇಶ ಅಂತ ಇರ್ಬೋದು, ಇದಾಗಲೇ ಸಿಟಿ ಆಗ್ಬಿಟ್ಟಿದೆ. ಆ ಸಿಟಿ ಒಳಗೆ ನಾವು ಆಲ್ರೆಡಿ ಎಂಟರ್ ಆಗೋದ್ರಿಂದ ಆ ಸಿಟಿ ಮೆಥಡ್ಸ್ ಅಂತ ಏನಿದೆ ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದನ್ನ ಇವಾಗ ಶೈಕ್ಷಣಿಕ ವರ್ಷ ಮುಗಿತಾ ಬಂದಂಗೆಲ್ಲ ಇನ್ನೂ ಒಂದು ಎಲ್ಲ ಭಾಗ ಯಾವುದು ಅವ್ರದ್ದು ಅದರ್ ಚಟುವಟಿಕೆಸ್ ಅಂತ, ಅದರ್ ಆಕ್ಟಿವಿಟೀಸ್ ಅಂತ ಏನು ಹೇಳ್ತೀವಿ, ಅದನ್ನೆಲ್ಲಾನು ಅವ್ರನ್ನ ತೋರಿಸೋದು, ಹೊರಗಡೆ ತಗೊಂಬರೋದು ನಮ್ಮ ಉದ್ದೇಶ ಆಗಿರೋದ್ರಿಂದ ನಾವು ನೋಡ್ಬೋದಾಯಿತು. ಕರಾಟೆ ಸ್ಪರ್ಧೆಗಳಾಗಿರ್ಬೋದು, ಎಲ್ಲರ ಮುಂದೆ ಶೋ ಮಾಡಿದ್ದಾರೆ. ಸ್ವಿಮ್ಮಿಂಗ್ ಸ್ಪರ್ಧೆಗಳಲ್ಲಾಗಿರ್ಬೋದು ಅಥವಾ ಇನ್ನು ಡ್ಯಾನ್ಸಸ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಪ್ರತಿಯುನ್ನತ ಶಕ್ತಿಗಳು ನಮ್ಮ ಮಕ್ಕಳಲ್ಲಿದೆ ಅನ್ನೋದಕ್ಕೆ ನಾನು ಆಶಯ ಪಡ್ತಾ ಇದ್ದೀನಿ.
ನಂತರ ಹಲವಾರು ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ಜರುಗಿದವು. ಇನ್ನು ಮುಖ್ಯವಾಗಿ ಹಲವಾರು ನೃತ್ಯಗಳು, ಭಾರತದ ವಿವಿಧ ವೇಷಭೂಷಣಗಳನ್ನು ತೊಟ್ಟಂತಹ ವಿದ್ಯಾರ್ಥಿಗಳು ಆಯಾ ರಾಜ್ಯದ ಸಂಸ್ಕೃತಿಯ ಪ್ರಚಾರದ ರೀತಿ, ರಾಯಭಾರಿಗಳ ರೀತಿ ಕಾರ್ಯೋನ್ಮುಖರಾಗಿ ತಮ್ಮ ತಮ್ಮ ಪ್ರದರ್ಶನವನ್ನು ನೀಡಿದ್ದು ಹೀಗೆ ಕಂಡುಬಂದಿತು. ಇನ್ನು ಪುಟಾಣಿಗಳು ಸಹ ಹಲವಾರು ಹೆಜ್ಜೆಗಳನ್ನು ಹಾಕಿದಂತಹ ದೃಶ್ಯಾವಳಿಗಳು ಹೀಗೆ ಕಂಡುಬಂದಿತು. ಕರಾಟೆಯಲ್ಲಿ ರಾಜ್ಯಕ್ಕೆ ಉತ್ತಮ ಮಾದರಿಯಲ್ಲಿ ಪ್ರಶಸ್ತಿ ಪಡೆದಂತಹ ಒಂದು ತಂಡಕ್ಕೂ ಕೂಡ ಇದೇ ಸಂದರ್ಭದಲ್ಲಿ ಬಹುಮಾನವನ್ನು ಕೂಡ ವಿತರಿಸಲಾಯಿತು. ಇನ್ನು ಈ ವೇಳೆಯಲ್ಲಿ ಸಂಸ್ಥೆಯ ಹಲವಾರು ಮುಖ್ಯಸ್ಥರು ಹಾಗೂ ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಎಲ್ಲ ರೀತಿಯಾದಂಥ ಪ್ರಾಂಶುಪಾಲರು ಮತ್ತು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಂತರ ಕಾರ್ಯಕ್ರಮದ ಬಗ್ಗೆ ಐಶ್ವರ್ಯ ಚೇತನ್ ಕುಮಾರ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಯಾವ ರೀತಿ ಗುಣಾತ್ಮಕ ಶಿಕ್ಷಣದ ಜೊತೆಗೆ ಪಠ್ಯದ ಜೊತೆಗೆ ಸಹಪಠ್ಯ ಚಟುವಟಿಕೆಗೂ ಒತ್ತನ್ನು ನೀಡಿದ್ದೇವೆ ಎಂಬುದರ ಬಗ್ಗೆ ಐಶ್ವರ್ಯ ಚೇತನ್ ಕುಮಾರ್ ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದ್ದು ಹೀಗಿದೆ.
ಸಂಸ್ಥೆ ಶುರುವಾಗಿ 2 ವರ್ಷ ಆಗಿದೆ. LKGಯಿಂದ ಈಗ ಸದ್ಯಕ್ಕೆ ನೈನ್ತ್, ಮುಂದಿನ ವರ್ಷ 10th ಕೂಡ ಬರ್ತಾ ಇದೆ. ನೀವು ಈಗಲೇ ನೋಡ್ತಾ ಇದ್ದೀರಾ, ಸಿಟಿನಲ್ಲಿ ಮಕ್ಕಳಿಗೆ ಓದೋದ್ರ ಮೇಲೆ ಎಷ್ಟು ಪ್ರೆಷರ್ ಹಾಕ್ತಾರೆ ಅಂದರೆ, ಬರೀ ಓದಿ ಓದಿ ಅವ್ರು ಕೆಲ್ಸಕ್ಕೆ ಹೋದ್ಮೇಲೆ ಕೆಲಸ ಮನೆ, ಕೆಲಸ ಮನೆ. ಆದರೆ ಅವ್ರನ್ನ ಯಾವ ರೀತಿ ಸ್ಪೆಂಡ್ ಮಾಡಬೇಕು ವೀಕೆಂಡ್ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಹಾಬಿ ಅನ್ನೋ ಒಂದು ವರ್ಡ್ ಇದೆ ಅಂತ ಗೊತ್ತು, ಬಟ್ ಅದನ್ನ ಯಾವ ರೀತಿ ಕಲ್ಟಿವೇಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ನಮ್ಮ ಶಾಲೆಯಲ್ಲಿ ಏನು ಮಾಡ್ತಿದ್ದೀವಿ, ಓದೋದು ಅಷ್ಟೇ ಮುಖ್ಯ, ಅದರ ಜೊತೆಗೆ ಕರಿಕ್ಯುಲರ್ ಆಕ್ಟಿವಿಟೀಸ್ ಕೂಡ ಅಷ್ಟೇ ಮುಖ್ಯ ಕೊಟ್ಟಿದ್ದೀವಿ. ಸ್ಯಾಟರ್ಡೇಸ್ ಬ್ಯಾಗ್ಲೆಸ್ ಡೇಸ್ ಅಂತ ಕೂಡ ಮಾಡಿದ್ದೀವಿ. ಅವತ್ತಿನ ದಿನ ಮಕ್ಕಳಿಗೆ ಓದೋದ್ರ ಬಗ್ಗೆ ಯಾವುದೇ ಸ್ಟ್ರೆಸ್ ಕೊಡ್ದಲೆ ಎಲ್ಲ ಬೇರೆ ಆಕ್ಟಿವಿಟೀಸ್ ಆಗಿರ್ಬೋದು, ಕರಾಟೆ, ಸ್ವಿಮ್ಮಿಂಗು, ಡ್ಯಾನ್ಸು, ಮ್ಯೂಸಿಕ್ಕು ಪ್ರತಿ ವಾರ ಕೂಡ ಆಗ್ತಾ ಇದೆ. ಈಗ ನೀವು ನೋಡ್ತಾ ಇರೋದು ಬರೀ ಸ್ಕೂಲ್ ಡೇಗೆ ಅಷ್ಟೇ ಪ್ರಾಕ್ಟೀಸ್ ಮಾಡಿ ಕೊಟ್ಟಿರೋದಲ್ಲ. ನಮ್ಮ ಮಕ್ಕಳು ಮೊದಲಿಂದನೂ ಈ ಎಲ್ಲ ಕಲೆಗಳನ್ನ ಕರಗತ ಮಾಡ್ಕೊಂಡಿರೋದಕ್ಕೆ, ಈ ಕರಾಟೆನಲ್ಲೇ ನೀವೇ ನೋಡಿದ್ರಿ, ಅರ್ಧ ಗಂಟೆ ಕರಾಟೆನಲ್ಲಿ ಹೆಣ್ಮಕ್ಳು ಯಾವ ರೀತಿ ತೋರಿಸಿದ್ರು ಅಂತ. ಆ ಅರ್ಧ ಗಂಟೆ ಕೊಡೋದಕ್ಕೆ ಅವ್ರು ಒಂದು ವರ್ಷ ಪೂರ್ತಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಮಕ್ಳಿಗೆ ಗೊತ್ತಿರುತ್ತೆ. ಮತ್ತೆ ಪೇರೆಂಟ್ಸ್ ಕೂಡ ಗೊತ್ತು ಯಾವ ರೀತಿ ಹಂತ ಹಂತವಾಗಿ ಮಕ್ಕಳು ಅವರ ಟ್ಯಾಲೆಂಟ್ಸ್ನ ನಾವು ಹೊರಗೆ ತೆಗಿತಾ ಇದ್ದೀವಿ ಅಂತ. ಆಮೇಲೆ ನಮ್ಮ ಶಾಲೆನಲ್ಲಿ ಭಗವದ್ಗೀತೆ ಕೂಡ ಒಂದು ಕರಿಕ್ಯುಲಮ್ ಆಗಿ ಇಟ್ಟಿದ್ದೀವಿ. ಸೊ ಪ್ರತಿ ಮಕ್ಕಳನ್ನ ನೀವು ಯಾವುದೇ ಮಗುನ ಕರೆದು ಕೇಳಿದ್ರು ಒಂದು ಅಧ್ಯಾಯನ ಸಂಪೂರ್ಣವಾಗಿ ಮೊದಲಿನಿಂದ ಕೊನೆ ತನಕ ಹೇಳೋ ಎಬಿಲಿಟಿ ಕೂಡ ಇದೆ. ಸೊ ಮಕ್ಕಳಿಗೆ ಬರೀ ಒಂದು ಓದೋದು ಅಷ್ಟೇ ಅಲ್ಲ, ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅನ್ನೋ ಒಂದು ಚಿಂತನೆ ಇಟ್ಕೊಂಡು ಶುರು ಮಾಡಿರೋ ಶಾಲೆ ಇದು. ಸೊ ಅದನ್ನ ಇವತ್ತು ನೀವೆಲ್ಲರೂ ನೋಡ್ತಾ ಇದ್ದೀರಾ. ಈಗ ನೀವ್ ಹೇಗೆ ಅನ್ನಿಸ್ತಾ ಇದೆ ಅನ್ನೋದು ನಿಮ್ಮ ಅಭಿಪ್ರಾಯಗಳನ್ನ ನಮಗೆ ಹೇಳ್ಬೇಕಾಗಿದೆ. ಸರ್, ಇವಾಗ ಮಣಿಪಾಲ್ ಯೂನಿವರ್ಸಿಟಿ ಅಂತ ನಿಮಗೆ ಗೊತ್ತು, ಎಷ್ಟೊಂದು ಯೂನಿವರ್ಸಿಟಿಗಳನ್ನ ಕೇಳಿದೀವಿ. ಆದ್ರೆ ಈ ಭಾಗಕ್ಕೆ ಒಂದು ಯೂನಿವರ್ಸಿಟಿ ತರಬೇಕು ಅನ್ನೋ ಒಂದು ಚಿಂತನೆಯಿಂದ ಶುರು ಮಾಡಿದ ಶಾಲಾ ಕಾಲೇಜುಗಳಿದು. ಮುಂದೆ ಬರ್ತಾ ಬರ್ತಾ ಒಂದೊಂದು ವರ್ಷಕ್ಕೂ ಒಂದೊಂದು ಹೆಜ್ಜೆನ ಮೇಲಿಡೋದಕ್ಕೆ ಪೋಷಕರ ಸಹಕಾರಗಳನ್ನ ಕೂಡ ನಮಗೆ ಅತ್ಯುತ್ತಮವಾಗಿ ದೊರಕಿದೆ, ಮುಂದಿನ ದೊರಕುತ್ತೆ ಅಂತ ಅಭಿಲಾಷೆನ ಹೊಂದಿದ್ದೀವಿ. ಈಗ ನೆಕ್ಸ್ಟ್ ಡಿಗ್ರಿ ಕಾಲೇಜಸ್, ಒಂದು ಪ್ರೀ ಕೆಜಿಗೆ ಒಂದು ಮಗು ಸೇರ್ಕೊಳ್ತು ಅಂದ್ರೆ ಯಾವ್ದಾದ್ರೂ ಒಂದು ಡಿಗ್ರಿ ತಗೊಂಡ್ರೆ ಈ ಶಿಕ್ಷಣ ಸಂಸ್ಥೆಯಿಂದ ಆಚೆ ಹೋಗ್ಬೇಕು ಅನ್ನೋದೇ ನಮ್ದು ಒಂದು ಆಸೆ ಇದೆ. ಸೊ ಅದನ್ನ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಅಷ್ಟೇ ಮುಖ್ಯ ಆಗಿದೆ ಸರ್.
ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಐಶ್ವರ್ಯ ಚೇತನ್ ಕುಮಾರ್.
ಈ ವೇಳೆಯಲ್ಲಿ ಸಾವಿರಾರು ಪೋಷಕರು, ಹಲವಾರು ಬೋಧಕ ಬೋಧಕೇತರ ಸಿಬ್ಬಂದಿಗಳು ಮತ್ತು ಶಾಲೆಯ ಆಡಳಿತ ಮಂಡಳಿ ಮತ್ತು ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಇನ್ನಿತರ ಮುಖಂಡರುಗಳು ಹಾಗೂ ಸ್ಥಳೀಯ ಮುಖಂಡರುಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಇನ್ನು ಇದೇ ವೇಳೆಯಲ್ಲಿ ಮಾಗಡಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಕೆಂಚೇಗೌಡ, ಸ್ಥಳೀಯ ಉದ್ಯಮಿಗಳಾದಂತಹ ನಟರಾಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುಜಾಹಿದ್ ಸೇರಿದಂತೆ ಇನ್ನಿತರ ಹಲವಾರು ಮುಖಂಡರುಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಶಿಕ್ಷಣ ಸಂಯೋಜನಾಧಿಕಾರಿಯಾದಂತಹ ಗಂಗಾಧರ್ ಸೇರಿದಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದ ದೃಶ್ಯಾವಳಿಗಳು ಹೀಗಿದೆ. ಒಟ್ಟಾರೆ ಈ ಒಂದು ರಾಜಶೇಖರಯ್ಯ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಅದ್ಧೂರಿಯಾದಂತಹ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ಇದರ ದೃಶ್ಯಾವಳಿಗಳು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ತಗ್ಗಿಕು ಪೆಸ್ಟಿದ್ರ ಜೊತೆ ಕೆ ಕೆ ನೂರ್ ರಾಮ್, kadamba kadga news, Soluru, Magadi.
Lata sir ಅವರು ಕೂಡ ಈ ಗೌರವ ಸನ್ಮಾನ. ಶ್ರೀ.
ಹಲವಾರು ಉತ್ತಮವಾದ ಕಾರ್ಯದ ನೀಡಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೇನೆ.
ಈಗ ನೋಡಿ ಸರ್, ನೋಡಿ ನೋಡಿ.
ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ಒಂದು ಗೌರವ ಸಮರ್ಪಣೆಯನ್ನು ಪಡೆಯಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇನೆ. ಈ ಒಂದು ಗೌರವ ಸಮರ್ಪಣೆಯನ್ನು ಮಾಡ್ತಾ ಇರುವಂತಹ ನಮ್ಮ ಸಂಸ್ಥೆಯ ಶ್ರೀಯುತ ರಾಜಶೇಖರಯ್ಯ ಸರ್ ಮತ್ತು ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಕಡೆ ಈ ಕಡೆ ನೋಡು.
ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ಸಂತೋಷ್ ಕುಮಾರ್ ಅವರು, ಗ್ರಾಮ ಪಂಚಾಯತಿಯ ಸದಸ್ಯರು, ನನ್ನ ಸ್ನೇಹಿತರು, ಅಣ್ಣ ಸಮಾನರು, ಗ್ರಾಮ ಪಂಚಾಯಿತಿ ಸೋಲೂರು ಮತ್ತೋರ್ವ ಸದಸ್ಯರಾಗಿರುವಂತಹ ಶ್ರೀಯುತ ಮಂಜುನಾಥ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನ ನೀಡಬೇಕು ಅಂತೇಳಿ ಅಧ್ಯಕ್ಷರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಶ್ರೀಯುತ ಅಂತೇಳಿ ಮನವಿ ಮಾಡ್ತಾ ಇದ್ದೇನೆ. ಪ್ರಜಾಪ್ರಗತಿ ಕುಮಾರ್ ಅವರು ಒಂದು ಗೌರವ ಸಮರ್ಪಣೆಯನ್ನು ಪಡೆಯಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇನೆ. ಪ್ರದೀಪ್ ಕುಮಾರ್ ಅವರು, ಪ್ರಜಾಪ್ರಗತಿ ವರದಿಗಾರರಾಗಿರುವಂತಹ ಶ್ರೀಯುತ ಪ್ರದೀಪ್ ಕುಮಾರ್ ಅವರು ವೇದಿಕೆಯಲ್ಲಿ ಮಾಡ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನ ಮಾಧ್ಯಮದಲ್ಲಿ ನಿರಂತರವಾಗಿ ಪ್ರಚಾರ ಮಾಡ್ತಾ ಅದರ ವರದಿಯನ್ನ ಜನರಿಗೆ ಮುಟ್ಟುವಂತಹ ಕೆಲಸವನ್ನ ಈ ಎಲ್ಲ ಮಹಾ ಹಾಜರಿದ್ದಾರೆ. ಅವರಿಗೂ ಕೂಡ ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕು ಅಂತೇಳಿ ನಾನು ಗೌರವಾನ್ವಿತ ಗಣ್ಯರಲ್ಲಿ ಮನವಿ ಮಾಡ್ತೇನೆ. ಶ್ರೀಯುತ ರಾಮ್ ಪ್ರಸಾದ್ ಅವರು ನಿಮ್ಮೂರ ಸುದ್ದಿ kadamba kadga ಎನ್ನುವಂತಹ ಕನ್ನಡ ನ್ಯೂಸ್ ಚಾನೆಲ್ ಅನ್ನ ಪ್ರಾಪರೇಟರ್ ಆಗಿದ್ದಾರೆ. ಅವರು ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಶ್ರೀಯುತ ಶ್ರೀಧರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರಿಗೂ ಕೂಡ ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕು ಅಂತೇಳಿ ಶ್ರೀಯುತರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಪೋಷಕ ಬಂಧುಗಳಲ್ಲಿ ಒಂದು ಮನವಿ, ನಿಮಗೆ ಸಾಧ್ಯವಾದಷ್ಟು ವ್ಯವಸ್ಥೆಯನ್ನ ಮಾಡಿದ್ದೇವೆ. ಯಾರು ಕೂಡ ಮುಗಿಬೀಳುವ ಅವಶ್ಯಕತೆ ಇಲ್ಲ. ನೀವು ಈಗಲೂ ತಿನ್ಬೋದು. ನಮ್ಮ ಮಕ್ಕಳಿಗೆ ಕೊಡೋಣ. ನಮ್ಮ ಮಕ್ಕಳು ಈಗ ರೀತಿಯ ರಕ್ಷಣೆಗೆ ಬೇಕಾದ ತಯಾರಿಯನ್ನ ನಮ್ಮ ಶಾಲೆ ಮಾಡಿಕೊಟ್ಟಿದೆ. ನಮ್ಮ ಶಾಲೆ ಮಕ್ಕಳ ರಕ್ಷಣೆಗೂ ಕೂಡ ಬದ್ಧವಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾ ಆ ಮಕ್ಕಳಿಗೆ ಎಲ್ಲರಿಗೂ ಕೂಡ ಈ ಟ್ರೋಫಿಯನ್ನು ಪಡೆದಿರುವಂತಹ ಎಲ್ಲ ಮಕ್ಕಳಿಗೆ ಅಭಿನಂದನಾ ಪೂರ್ವಕವಾದಂತಹ ಇಂತಹ ತಯಾರಿ ಮತ್ತು ತರಬೇತಿ ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ. ದೋಸೆ ಏನೇನು ಒಂದು ಹೊತ್ತು ಎಷ್ಟು ಊಟ ಇದೆ ಸರ್? 10 ಬಗೆ ಇರ್ಬೋದು.
ಭೂಮಿ, ಇಷ್ಟೊಂದು ಕನ್ನಡ ಸಾಂಗ್ಸ್ ಕೇಳಿ, ಕನ್ನಡ ಸಾಂಗ್ಸ್ ಅಷ್ಟೇ ಕೇಳಿದೀವಿ. ಇದ್ರ ಜೊತೆ ಕೊರಿಯನ್ ಮತ್ತೆ ತಮಿಳ್ ಮಿಕ್ಸ್ ಮಾಡಿದ್ರೆ
Let's call upon our PUC students to show their mashup song.
ಈ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಇವೆಂಟ್ ಅನ್ನ.